ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನಗೆ ಸಿಕ್ಕಿರುವ ಕುಟುಂಬದಿಂದ, ತಂದೆ ತಾಯಿಯಿಂದ, ಗುರುಗಳಿಂದ, ಸ್ನೇಹಿತರಿಂದ, ಜೀವನದ ಅನುಭವಗಳಿಂದ ನಿನ್ನ ವ್ಯಕ್ತಿತ್ವ ರೂಪುಗೊಂಡಿದೆ. ಅದೇ ರೀತಿ ಒಬ್ಬರಿಗೆ ಗುರುವಾಗಿ, ಸ್ನೇಹಿತನಾಗಿ, ತಂದೆ ತಾಯಿಯಾಗಿ ನೀನು ಅವರ ವ್ಯಕ್ತಿತ್ವವನ್ನು ರಚಿಸುತ್ತಿರುವೆ ಎಂಬುದರ ಅರಿವು ನಿನಗಿರಲಿ. ನೀನು ಜನರಿಗೆ ನೀಡುವ ಅನುಭವವನ್ನು ಅವರು ಎಂದೂ ಮರೆಯುವುದಿಲ್ಲ. ಒಳ್ಳೆಯ ಅನುಭವಗಳನ್ನು, ಒಳ್ಳೆಯ ನೆನಪುಗಳನ್ನು ಸೃಷ್ಟಿಸು. ಒಳ್ಳೆಯ ಗುರು ತನ್ನ ಶಿಷ್ಯರು ಸದಾ ತನ್ನ ಜೊತೆಯೇ ಇರಬೇಕೆಂದು ಬಯಸುವುದಿಲ್ಲ. ಅವರು ಅವರ ಮಾರ್ಗವನ್ನು ತಾನೇ ರಚಿಸಿಕೊಂಡು ಅವರ ಜ್ಞಾನದಿಂದ ಅವರು ಶ್ರೇಷ್ಠರಾಗಬೇಕೆಂಬುದೇ ಗುರುವಿನ ಬಯಕೆಯಾಗಿರುತ್ತದೆ. ನೀನು ಯಾರಿಗೆ ಸಹಾಯವನ್ನು ಮಾಡುವೆಯೋ ಅವರಿಂದ ಅಪೇಕ್ಷಿಸಬೇಡ. ಅವರು ಚೆನ್ನಾಗಿರಬೇಕು, ಅವರು ಜೀವನದಲ್ಲಿ ಬೆಳೆಯಬೇಕು ಎಂಬುವ ಪ್ರಾರ್ಥನೆಯನ್ನು ಮಾಡಿ ಸುಮ್ಮನೆಯಾಗು. ನೀನು ಮಾಡುವ ಒಳ್ಳೆಯ ಕಾರ್ಯಗಳನ್ನು ನಾನು ಅರಿವೆನು. ಒಂದು ಸಮಯದಲ್ಲಿ ನೀನು ಕಲಿಸಿದ ವ್ಯಕ್ತಿ ನೀನು ನೀಡಿದ ಜ್ಞಾನವನ್ನು ಬೇರೆಯವರಿಗೂ ನೀಡಿದಾಗ ಅದುವೂ ನಿನ್ನ ಸೇವೆಯೇ ಆಗುತ್ತದೆ. ನನ್ನ ಮಗುವೇ, ನಿನ್ನ ಊರಿಗೋಸ್ಕರ, ನೀನು ಜನ್ಮಿಸಿದ ಸ್ಥಳಕ್ಕೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡು. ಬೇರೆಯವರಿಗೋಸ್ಕರ ಮಾಡುವ ಪ್ರಾರ್ಥನೆ ಪುಣ್ಯದ ಕಾರ್ಯವಾಗುತ್ತದೆ. ನಿನ್ನ ಮಾರ್ಗದರ್ಶನ ನನ್ನ ಕರ್ತವ್ಯವಾಗಿದೆ. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.